ಸರ್, ಆಮೇಲೆ ನೀವು ಮೊನ್ನೆ ಜಿಲ್ಲೆ ಒಂದರಲ್ಲಿ ಸರ್, ನಾನ್ಯಾಕೆ ಸಿ ಎಂ ಆಗಬಾರ್ದು ಅಂತ ನೀವು ಒಂದು ಮಾತು ಮಾತಾಡಿದ್ರಿ.
ಅದೇನೋ ಕ್ಯಾಶುವಲ್ ಆಗಿ ಹೇಳಿದ್ದೀನಪ್ಪ, ಅದೇನು ಎಲ್ಲರೂ ಆಗ್ಬೋದು, ಎಲ್ಲರೂ ಆಗ್ಬೋದಲ್ಲ. ಎಷ್ಟು ಜನ ಆಕಾಂಕ್ಷಿಗಳಿದ್ದಾರೆ ರೀ? ಭಾಳ ಜನ ಆಕಾಂಕ್ಷಿಗಳಿದ್ದಾರೆ. ಅದು ಹೈಕಮಾಂಡ್ ಯಾರಿಗೆ ತೀರ್ಮಾನ ಮಾಡುತ್ತೋ ಅವರಿಗೆ ನಾವೆಲ್ಲ ಜೈ ಅಂತೀವಿ ಅಷ್ಟೇ.
ಸರ್, ಈಗ ಗ್ಯಾರಂಟಿ
ಸಾಕಷ್ಟು ಜನ ಆಕಾಂಕ್ಷಿಗಳಿದ್ರು. ಸಿದ್ದರಾಮಯ್ಯ ಇಲ್ಲ D K Shivakumar, D K Shivakumar Siddaramaiah ಚರ್ಚೆನೇ ಇದೆಯಲ್ಲ ಸರ್.
ಅಲ್ಲ, ಅವ್ರು ಫ್ರಂಟ್ ರನ್ನರ್ಸ್,
ನೀವು ಸರ್
ನಾವು ಬೇರೆಯವರೆಲ್ಲ ಸೆಕೆಂಡ್ ಲೆವೆಲ್ಲು, ಥರ್ಡ್ ಲೆವೆಲ್ಲು ಹಾಗೆ.
ಸರ್, ಇವತ್ತು ಸಂಜೆ ಸಿ ಎಂ ಡಿನ್ನರ್ ಮೀಟಿಂಗು, ಬಹಳಷ್ಟು
ಸಭೆ ಮಾಡಿದೆ ಏನು ಸರ್?
ಅಲ್ಲ, ಕೆಲವ್ರಿಗೆ ಸೆಂಡ್ ಆಫ್ ಮೀಟಿಂಗ್ ಆಗ್ಬೋದು ಅಂತೆಲ್ಲ ಚರ್ಚೆ ಇದೆ ಸರ್.
ಸಚಿವರಲ್ಲೂ ಕೂಡ ಕುತೂಹಲ ಇದೆ ಸರ್.
ಆ
ಕೆಲವ್ರಿಗೆ ಸೆಂಡ್ ಆಫ್ ಮೀಟಿಂಗ್ ಆಗ್ಬೋದು ಇದು ಅಂತ, ಮಿನಿಸ್ಟರ್ಗಳಿಗೆ
ಯಾವುದಕ್ಕೆ ಸೆಂಡ್ ಆಫು?
ಮಿನಿಸ್ಟರ್ಗಳಿಗೆ ಸರ್,
ಕೆಲವು ಸೆಂಡ್ ಆಫ್ ಮೀಟಿಂಗ್ ಆಗ್ಬೋದು ಇದು ಅಂತ
ಎರಡೂವರೆ ವರ್ಷ ಆದಮೇಲೆ
ಯಾವುದಕ್ಕೆ ಸೆಂಡ್ ಆಫು?
ಸಚಿವರುಗಳಿಗೆ ಸರ್,
ಸಮಾಧಾನ ಮಾಡಿ ಸಚಿವ ಸ್ಥಾನದಿಂದ ಕೈ ಬಿಡ್ತಾರೆ ಅಂತ
ಹಾಂ,
ಕ್ಯಾಬಿನೆಟ್ ಇಂದ.
ಕೆಲವರಿಗೆ.
ಕ್ಯಾಬಿನೆಟ್ ಅಂತ ಕೈ ಬಿಡ್ತಾರೆ ಮಿನಿಸ್ಟರ್ಗಳನ್ನ.
ಹೌದಾ?
ಇವತ್ತಿನ ಮೀಟಿಂಗ್ ಅಂದ್ರೆ ಅವ್ರಿಗೆ ಸೆಂಡ್ ಆಫ್
ಸರ್ ಈಗ.
ನೋಡ್ರಿ, ಮುಖ್ಯಮಂತ್ರಿಗಳು ಯಾವಾಗಲೂ ಊಟಕ್ಕೆ ಕರೀತಾ ಇರ್ತಾರೆ.
ಅಂತ ಸರ್.
ಒಂದು ಆರು ತಿಂಗಳಿಗೆ ಒಂದು ಸಾರಿ ಅಥವಾ ಮೂರು ತಿಂಗಳಿಗೆ ಒಂದು ಸಾರಿ, ಕೆಲವು ಟೈಮ್ನಲ್ಲಿ ಆ ಸೆಷನ್ ಇರುವಾಗ ಕರೀತಾರೆ. ಅದು ಒಂದು ಒಂದು ಸಂಪ್ರದಾಯದ ಥರ ಆಗಿದೆ ಅದು. ಕೆಲವು ಮಂತ್ರಿಗಳು ಕೂಡ ತಾವು ನೋಡಿದ್ದೀರ, ಮಂತ್ರಿಗಳು ಕೂಡ ಬ್ಯಾಂಕ್ವೆಟ್ ಹಾಲ್ನಲ್ಲಿ ಊಟ ಕೊಟ್ಟಿರೋದು ನೋಡಿಲ್ವ ನೀವು? ಕರೀತಾರೆ. ಅದೇ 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 ರೀತಿ ಕರೆದಿರೋ, ಅದೇನು ದೊಡ್ಡ ವಿಚಾರ ಏನಲ್ಲ ನನ್ನ ದೃಷ್ಟಿಯಲ್ಲಿ, ಅದೇನು ದೊಡ್ಡ ವಿಚಾರ ಅಲ್ಲ.